ತೆಲುಗುವಲ್ಲಿ ಮಾಡಿದ್ದೀನಿ, ಝಾನ್ಸಿ ಅನ್ನೋ ಒಂದು ಮೂವಿಲಿ. ಝಾನ್ಸಿ ಅಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂಜಲಿ ಅವರು ಮೇನ್ ಲೀಡಾಗಿ ಮಾಡಿದ್ದಾರೆ.
ಹ್ಮ್
ಸೊ ಮತ್ತು ಇವಾಗ ಯು ಐ ಮೂವಿಲಿ ಮಾಡಿದ್ದೀನಿ, upendra sir ಡೈರೆಕ್ಷನಲ್ಲಿ.
ಹ್ಮ್ Upendra sir.
ಅದು upendra ಸರ್ ಡೈರೆಕ್ಷನಲ್ಲಿ ನಾನು ಮಾಡಿದ್ದೀನಿ ಅಂದರೆ ಅದೊಂದು ಹೆಮ್ಮೆಯ ವಿಚಾರ. ಯಾಕಂದರೆ ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡಬೇಕಂದ್ರೆ ಎಷ್ಟೊಂದು ಜನ ವೇಟ್ ಮಾಡ್ತಿದ್ದಾರೆ. ಅವರು ಅಷ್ಟೇ ಆ್ಯಸ್ ಎ ಟ್ರಾನ್ಸ್ಜೆಂಡರಾಗಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ನನ್ನ ನನ್ನ ಒಂದು ಟ್ಯಾಲೆಂಟ್ನ ಅವರು ಐಡೆಂಟಿಫೈ ಮಾಡಿದ್ದಾರೆ. ಒಂದು ಒಳ್ಳೆ ಪಾತ್ರ, ಒಂದು ಒಳ್ಳೆ ಲೈಕ್ ಡೈರೆಕ್ಷನ್. ನಿಮ್ಗೆ ಗೊತ್ತಲ್ಲ upendra ಸರ್ ಅಂದರೆ ಅದರಲ್ಲಿ ಏನಾದರೂ ಒಂದು ಟಾಪಿಕ್ ಇದ್ದೇ ಇರುತ್ತೆ, ಒಂದು ಒಳ್ಳೆ ಅರ್ಥ ಇರುತ್ತೆ.
Yes.
ಸೊ ಈಗ ಇನ್ನೂ ಹತ್ತು ಹಲವು ನನಗೆ ಅವಕಾಶಗಳು ಬರ್ತಾ ಇದೆ. ಸೊ ಅದೇ ನಾನು ತುಂಬ ಚೂಸಿ, ಏನಾದರೂ ಚೂಸ್ ಮಾಡ್ಕೋಬೇಕಂದ್ರೆ ನಂಗೆ ಇಷ್ಟ ಇದ್ರೆ ಅಷ್ಟೇ, ಕಷ್ಟಪಟ್ಟು ಯಾವುದು ಮಾಡಲ್ಲ. ಸೊ ಅದರಿಂದ ಯಾ ಎಷ್ಟೇ ದುಡ್ಡು ಬರಲಿ ಏನೇ ಬರಲಿ, ಫಸ್ಟು ನಾವು ಖುಷಿಯಾಗಿರಬೇಕು. ವಿತ್ ಪ್ಯಾಷನ್ ನಾನು ಮಾಡೋದು. ಕ್ಯಾರೆಕ್ಟರ್ಸು ಯಾವುದೇ ಒಂದು ಮೆಸೇಜ್ ಕೊಡೋವಂಥದ್ದಾಯಿತು, ಯಾವುದೋ ಒಂದು ಒಳ್ಳೆ ಅಂದರೆ ಒಳ್ಳೆ ನನ್ನಿಂದ ನನ್ನ ಟ್ಯಾಲೆಂಟ್ನ ಹೊರ ತರುತ್ತೆ ಅಂತಂದರೆ ಒಂದು ಹಳ್ಳಿ ಪಾತ್ರ ಮಾಡೋಕ್ಕೂ ನಾನು ರೆಡಿ, ಒಂದು ಭಿಕ್ಷುಕಿ ಪಾತ್ರ ಮಾಡೋಕ್ಕೂ ರೆಡಿ, ಒಂದು ಫುಲ್ ಗ್ಲ್ಯಾಮರಸ್ ಪಾತ್ರ ಮಾಡೋಕ್ಕೂ ರೆಡಿ. ಸೊ ಅದಕ್ಕೆ ತೂಕ ಇರಬೇಕು. ಸೊ ಹಾಗೆ ಹತ್ತು ಹಲವು ಆಫರ್ಸ್ ಬರ್ತಾ ಇದೆ. ಅದನ್ನು in a in a good way I have to take it ಅಂತ ಲೈಕ್ ನನ್ನ ಒಂದು ಮುಂದಿನ decisions. So let's see, hope for the best.